The morality of the
Revanna ಅವರು ಕೂತ್ಕೊಳ್ಳಿ, ಅರಗ ಜ್ಞಾನೇಂದ್ರ ಅವರೇ.
ಅವ್ರು ಸರಿ ಇದ್ದಾರೆ, ಪೊಲೀಸ್ ಅಧಿಕಾರಿಗಳು ಸರಿ ಇದ್ದಾರೆ.
members, whenever they are in ruling party, whenever they are in opposition
ನೀವು ಫ್ರೀ ಹ್ಯಾಂಡ್ ಕೊಡ್ಲಿಲ್ಲ, ಅವರಿಗೆ
ಆಯ್ತು, ಕೂತ್ಕೊಳ್ಳಿ ಈಗ.
party, how can they change their tongue?
ಫ್ರೀ ಹ್ಯಾಂಡ್ ಕೊಡ್ಲಿಲ್ಲ, ಅವ್ರ ಮೇಲೆ ಒತ್ತಡ ಹಾಕ್ತಾ ಇದ್ದೀರಿ.
ಅದು ಆ ರೀ ಈ ತರದ ಈ ತರದ ವಾದಗಳು
ಇಲ್ಲೇ ನಲವತ್ತು ದಿವಸ ಬೇಕಾ ನಾಗೇಂದ್ರ
ಆಯ್ತು ಅರಗ ಜ್ಞಾನೇಂದ್ರ,
ಮತ್ತು ಅವರ ಮಾತುಗಳೆಲ್ಲವೂ ಕೂಡ ಆ ನೈತಿಕತೆ ನೈತಿಕತೆ ದಲಿತರ ಪರವಾದಂತ ವಾದ ನೀವೆಲ್ಲ
ನೋಟಿಸ್ ಕೊಡ್ಲಿಕ್ಕೆ? ನಿಗಮದ ಅಧ್ಯಕ್ಷರಿಗೆ ನೋಟಿಸ್ ಕೊಡ್ಲಿಕ್ಕೆ ನಲವತ್ತು ದಿನ ಯಾಕೆ ಬೇಕು? ಎಸ್ I ಟಿಯನ್ನು ದುರ್ಬಳಕೆ ಮಾಡಿದ್ದೀರಿ ನೀವು.
ಆಯ್ತು ಅರಗ ಜ್ಞಾನೇಂದ್ರ
ಕೇಳಿ
ಅದಕ್ಕಾಗಿ
ಅವರೇ,
ರಾಜಕೀಯ ಪ್ರೇರಿತವಾದ ಮಾತನ್ನ ಬಿಟ್ಟು ದಲಿತರ ಬಗ್ಗೆ ಮೊಸಳೆ ಕಣ್ಣೀರನ್ನ ಬಿಡಿಸು S C P T S P ಕಾಯ್ದೆ ಮಾಡ್ಬೇಕು ಅನ್ನೋದು ಬರಲೇ ಇಲ್ವಾ ಇವ್ರಿಗೆ? ಈ ರಾಜ್ಯದ ಜನಸಂಖ್ಯೆಗೆ ಅನುಗುಣವಾಗಿ, ಈ ದೇಶದ ಅನಗತ್ಯಕ್ಕೆ ಅನುಗುಣವಾಗಿ ಈ ಸಮುದಾಯ ಹಣ ಕೊಡಬೇಕು.
ಅದ್ರದ್ದು ಹೋಯ್ತಲ್ಲ ಹದಿನೈದು ಸಾವಿರ ಕೋಟಿ, ಹದಿನೈದು ಸಾವಿರ ಕೋಟಿ ಅದ್ರದ್ದು ತೆಗ್ದಲ್ಲ, ಹದಿನೈದು ಸಾವಿರ ಕೋಟಿ ಅದ್ರದ್ದು ತೆಗ್ದಲ್ಲ.
ಒಂದಿನ ಮಾತಾಡಿಲ್ಲ ಇವರು.
ಮಹದೇವಪ್ಪನವ್ರೆ, S P ಕೊಡ್ಲಿಲ್ವಲ್ರಿ?
Never ever in history. Nineteen thirty two round table conference Baba Saheb civil rights ಅಂತ ಹೇಳಿ ಬ್ರಿಟಿಷರ ಮುಂದೆ ವಾದ ಮಾಡಿದ್ದಾರೆ.
ಸ್ವಲ್ಪ ಕೇಳಿ, ಮಾಹಿತಿ ಕೇಳಿ ಇವ್ರೆ.
ಹೇಗ್ ಕೊಡ್ಬೇಕು? ಹತ್ತು ವರ್ಷದ ಕೇಂದ್ರ ಸರ್ಕಾರದಲ್ಲಿದ್ದಾರೆ. ಯಾಕೆ ಇವರು ದಲಿತರ ಬಗ್ಗೆ ಕಾನೂನು ತರಬೇಕಾಗಿ ಯೋಚನೆ
ಅಂಬೇಡ್ಕರ್ ಹೆಸರೇ
ಅಲ್ಲ ರೀ,
ಮಾಡಲಿಲ್ಲ?
ನೀವು
ಇಪ್ಪತ್ತೈದು ಸಾವಿರ
Why they
ದಲಿತರ
ಈ ಹೆಸರೇ
not?
ಹಣವನ್ನ ಹದಿನೈದು ಸಾವಿರ ಕೋಟಿ,
ಉಪಯೋಗ ಮಾಡ್ಕೊಂಡಿದ್ದಾರೆ ಸಭಾಧ್ಯಕ್ಷರೇ.
ಸುಮ್ಮನೆ ಬರೀ ರಾಜಕೀಯವಾಗಿ ಮಾತಾಡ್ತೀರಿ. ರಾಜಕೀಯ ರಾಜಕೀಯ ನೀವು ಮಾತಾಡಿ. ನೀವು nineteen round table Conference ಅಲ್ಲಿ
ಹದಿನೈದು ಸಾವಿರ ಕೋಟಿ ಹೊಡೆದ್ರಲ್ಲ guarantee.
ಅವರು ಮಾತಾಡಿ, ನಿಮ್ಗೆ ಏನು
ಕೇಂದ್ರ ಸರ್ಕಾರದಲ್ಲಿದ್ರೆ ಮಾಡಕ್ಕಾಗಲ್ಲ, ಬೇರೆ ಪಾರ್ಟಿ ಮಾಡಕ್ಕಾಗಲ್ಲ.
S C P T S ನೀವು ಅಧಿಕಾರ
ಅಂಬೇಡ್ಕರ್ ನಿಮ್ಗೆ ಯಾವ ನೈತಿಕ ಹಕ್ಕು ಇಲ್ಲ.
S C P T S ಬೋವಿ ನಿಗಮದಲ್ಲಿ ನಿಮ್ಮದೇ ಆದಂತ ಒಬ್ಬ ಶಾಸಕನ ಮೇಲೆ ಎಫ್ I R ಆಗಿದೆ, ಅದನ್ನ ಹೇಳ್ತೀವಿ ಆಮೇಲೆ.
ಮಾಡ್ಕೊಂಡಿದ್ದಾರೆ.
ನೀವು ನೀವು ಏನು ನಡೆದಿದೆ ವ್ಯವಹಾರಗಳು ಹೇಳೋದಕ್ಕೆ ಮಾನ್ಯ ಎಲ್ಲ ಸದಸ್ಯರಿಗೂ ಅಧಿಕಾರ ಇದೆ, ನಿಮಗೆ ಹಕ್ಕಿದೆ, ನೀವು ಮಾತಾಡಿ. ಆದ್ರೆ ರಾಜಕೀಯ ಪ್ರೇರಣೆಗೊಳಿಸಬೇಡಿ, ಜಾತಿಯನ್ನ ಬಳಸಬೇಡಿ, ನೀವು ಇವನ್ನ ರಾಜಕೀಯ
ಮನುವಾದಿಗಳಿಗೆ ಏನ್ ಗೊತ್ತು ಅಂಬೇಡ್ಕರ್ ಬಗ್ಗೆ ಮಾತಾಡೋದಕ್ಕೆ? ನೀವು ಮನುವಾದಿಗಳು, ನೀವು ಮನುವಾದಿಗಳು.
ಮತ್ತೆ ಅಲ್ಲ, ದಲಿತರ
ಬಳಸಬೇಡಿ.
ನಿಗಮ ಆದಾಗ, ತಾಂಡಾ ಅಭಿವೃದ್ಧಿ ನಿಗಮ ಆಗಿದಾಗ ದಲಿತರಲ್ವಾ ಅದು?
ದುಡ್ಡ ಬೇರೆ ಉಪಯೋಗ ಮಾಡಿದ್ಮೇಲೆ ನಾವು ಹೇಳಲೇಬೇಕಲ್ಲ.
ದಲಿತರಲ್ವಾ ಅದು? ಟ್ರಕ್ ಟರ್ಮಿನಲ್ ಆಗಿದ್ದು, ದೇವರಾಜ ಟ್ರಕ್ ಟರ್ಮಿನಲ್ ಆಗಿದ್ದು, ಸಿಬಿಐ ಇಡಿ ಇದೇ ಬರ್ತದೆ.
ಅಲ್ಲ, ತಪ್ಪಾಗಿದ್ರೆ ನಿಮ್ ನಿಮ್ ಸರ್ಕಾರ
ಮಾಡಿ ಎಲ್ಲರೂ ಸಿಬಿಐ ತನಿಖೆ ಕೊಡಿ,
ತಪ್ಪಿಸ್ತರಿಗೆ ಶಿಕ್ಷೆ ಆಗ್ಲಿ,
ಎನ್ಕ್ವೈರಿ ಮಾಡಿ.
ಎಲ್ಲರೂ ಸಿಬಿಐ ತನಿಖೆ ಕೊಡಿ.
ಅದು ಯಾವುದೇ ಇದು ಆಗ್ಲಿ, ತಪ್ಪಿದ್ರೆ ಶಿಕ್ಷೆ ಆಗ್ಲಿ, ಮುಖ್ಯಮಂತ್ರಿಗಳಿಗೆ ಏನು ಪಾಲಿಲ್ಲ.
ನೂರ ಎಂಬತ್ತೇಳು ಕೋಟಿ ಹೊಡೆದ ಸರಿ ಇಷ್ಟೇ
ಯತ್ನಾಳ್ ಅವರೇ,
ಅದೇ ನೀವು ಮಾಡ್ಬೇಕು.
ಹೇಳ್ತೀರಾ ನೀವು? ಹಂಗಾರೆ ನೂರ
ಮಿನಿಸ್ಟರ್ ಅವರೇ,
ಭೋವಿ ನಿಗಮ, ತಾಂಡಾ ನಿಗಮ, ದೇವರಾಜ ಟ್ರಕ್ ಟರ್ಮಿನಲ್.
ಎಂಬತ್ತೇಳು ಕೋಟಿ ಮಾಡ್ರೆ ಸರಿ ಅಂತ ಸಮರ್ಥನೆ ಮಾಡ್ಕೊತಾರದ?
ನಾವು ಅಧಿಕಾರದಾಗಿದ್ದಾಗ ಸಿಬಿಐ ಅಂದ್ರೆ ಕಾಂಗ್ರೆಸ್ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್. ಈಗ ಎಲೆಕ್ಟ್ರಲ್ ಬಾಂಡ್ಸ್ ನೋಡಿ ಗೊತ್ತಾಗುತ್ತೆ. Raid, income tax raid, electoral bond ಖರೀದಿ, ಸಿಬಿಐ ರೇಡು, ಎಲೆಕ್ಟ್ರಲ್ ಬಾಂಡ್ ಖರೀದಿ,
ಆ ಬೋವಿ Bhovi ಸಮಾಜದ
We are not going to
ಇಡಿ ರೇಡು, ಎಲೆಕ್ಟ್ರಲ್ ಬಾಂಡ್ ಖರೀದಿ,
ತಗೊಂಡು ಈ ನೂರ ಎಂಬತ್ತೇಳು
We are not going to take any
contract
ಹಂಗಂದ್ರೆ ನೂರ
center.
contract electoral bond ಖರೀದಿ
ಎಂಬತ್ತೇಳು ಕೋಟಿದು ಯಾವ ತನಿಖೆ ಆಗ್ಬಾರ್ದಾ?
ನಿಮಗೆ ನೂರ ಮೂವತ್ತಾರು ಜನರು ಕೊಟ್ಟಾರ,
ಎಲ್ಲಿದ್ದಾರೆ ನಿಮ್ದು?
ಈಗ ಯತ್ನಾಳ್ ಅವರೇ,
ತನಿಖೆ ಮಾಡ್ರಿ, ಬಿಜೆಪಿ ಹೊರಗೆ ಬರ್ಲಿ.
ಸನ್ಮಾನ್ಯ ಅಧ್ಯಕ್ಷರೇ,
ಯತ್ನಾಳ್ ಅವರೇ.
ಸ್ವಚ್ಛ ಆಗ್ತದೆ Ganga ನಿಮ್ ಪಾರ್ಟಿನೂ ಸ್ವಚ್ಛ ಮಾಡ್ಕೋರಿ.
I T ಅದಕ್ಕೂ ಕಳಿಸಿ ಅಂತ ಇರೋದು ಅಧ್ಯಕ್ಷ.